5 ಗಂಟೆ, ಹಗರಿಬೊಮ್ಮನಹಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಟೆಂಪಲ್. ಸೈಕಲೆಲ್ಲ ರೆಡಿ ಮಾಡ್ಕೊಂಡ್ ಹಾಕ್ತಾರೆ ಹುಡುಗರು. ಈಗ ಬೊಮ್ಮನಹಳ್ಳಿ ಬಿಡ್ತಾ ಇದೀವಿ, ಬೊಮ್ಮನಹಳ್ಳಿಯಿಂದ ಹೊಸಪೇಟೆ. ಓಕೆ, ಬೆಳಗ್ಗೆ 5:30, ಹಗರಿಬೊಮ್ಮನಹಳ್ಳಿ ರೋಡ್ ಫುಲ್ ಖಾಲಿ ಖಾಲಿ. ನಮ್ದು ಒಂದೇ ಸೈಕಲ್ ಸ್ಲೋ ಹೋಗ್ತಾ ಇದೆ. ಬನ್ನಿ, ಮುಂದೆ ಸಿಗೋಣ. ದರ್ಶನ್ಗೆ ತಲುಪಿದ್ವಿ ಎಲ್ಲಾರ. ಇಲ್ಲಿ ಟಿಫನ್ ಅಂತಂದೇಳಿ ನಿಲ್ಸಿದ್ವಿ. ಟಿಫನ್ ಮಾಡಿ ಮೆಲ್ಲಕ್ಕೆ ಒಂದೊಂದೇ ಒಂದೊಂದೇ ಮೂವ್ ಮಾಡ್ತಾ ಇದ್ದಾರೆ. ನಮ್ಮ ಕ್ಯಾಪ್ಟನ್ ವೇಟಿಂಗ್ ಮಾಡಕತ್ತಾನ.
ಎಲ್ಲಾರು ಮರ ಮಳಗದ ಅಂತ ಹೇಳ.
ಏ ಇಲ್ಲ ಇಲ್ಲ, ಹೊಸಪೇಟೆಗೆ ಹೋಗ್ಬೇಕು. ಅಲ್ಲಿಂದ ನಮ್ಮ ಹೊಸಪೇಟೆ ಬಂತು. ಹೊಸಪೇಟೆ ರೀಚ್ ಆಗಕತ್ತೀವಿ, ಎಂಟ್ರೆನ್ಸ್ ಇದು ನಮ್ಮ ಕರಿಯ ಅಂಡರ್ಗ್ರೌಂಡ್. ಹೊಸಪೇಟೆ ಹೋಗಿ ಸಿಗ್ತೀನಿ ಅಂತ ಇಂತೂ ಹೊಸಪೇಟೆ ತಲುಪಿದ್ವಿ. ಬಂದು ಸೀದಾ ಎಲ್ಲ ರೆಸ್ಟ್ ಮಾಡಕತ್ತಾರೆ ಜಸ್ಟ್. ನಮ್ಮ ಕ್ಯಾಪ್ಟನ್ ಗೋಳಿ ಮಂಜುನಾಥ್ ನೋಡ್ರಿ, ಅಲ್ಲಿ ನೋಡ್ರಿ ಎಷ್ಟು ಪಳ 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 ಹೊಳಿತಾವ ಅಣ್ಣ.
ಯಾವತ್ತಿಗೆ ಹೊಳಿತಿರ್ತೀವಿ ನಾವು.
ಓಕೆ, ಇಲ್ಲಿಗೆ ವ್ಲಾಗ್ ಮುಕ್ತಾಯ ಆಗ್ತೈತೆ.
ಸ್ವಲ್ಪ ಮೈ ಕೈ ಇಷ್ಟೇ ಇಷ್ಟೇ.
ಇವತ್ತಿನಿಂದ ಫೈನಲ್.
ಫೈನಲ್ ಆಯ್ತು.
ಯಾಕಂದ್ರೆ
ಯಾರ್ಯಾರ ಮನೆಗೆ ಅವ್ರವ್ರ ಇವಾಗ.
ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ.